ಎಲ್ಲರಿಗೂ ಕೂಡ SAMSKRUTHI ACHARANE YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಮಂತ್ರಾಕ್ಷತೆಯನ್ನು ಮನೆಯಲ್ಲೇ ಯಾವ ರೀತಿಯಾಗಿ ಮಾಡುವುದು ಅಂತೇಳಿ ನೋಡೋಣ. ಮಂತ್ರಾಕ್ಷತೆ, ಅದರಲ್ಲೂ ರಾಘವೇಂದ್ರ ಸ್ವಾಮಿಯವರ ಮಂತ್ರಾಕ್ಷತೆ ಅಂತ ಹೇಳಿದ್ರೆ ಜನರು ಬಹಳಷ್ಟು ನಂಬ್ತಾರೆ. ಯಾಕಂದರೆ ಆ ಮಂತ್ರಾಕ್ಷತೆಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಜನರು ಅತಿ ಹೆಚ್ಚಾಗಿ ಆ ಮಂತ್ರಾಕ್ಷತೆಯ ಒಂದು ಪವರನ್ನು ನಂಬ್ತಾರೆ. ಅದೇ ರೀತಿಯಾಗಿ ಮಠದಲ್ಲಿ ಕೊಡುವ ಹಾಗೆ ಆ ಕೆಂಪು ಬಣ್ಣದ ಅಕ್ಷತೆಯನ್ನು ಮನೆಯಲ್ಲೇ ಹೇಗೆ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ಎಂದರೆ ಅಕ್ಕಿ. ಅಂದರೆ ನಾವು ಇದನ್ನು ಒಂದು ಅಳತೆಯಲ್ಲಿ ತಗೊಂಡಿಲ್ಲ, ಮಾಮೂಲಿಯಾಗಿ ಅಂದರೆ ನಮ್ಮ ಪೂಜೆಗೆ ಎಷ್ಟು ಬೇಕು ಅಷ್ಟು ತಗೊಂಡಿದ್ದೀವಿ, ಅಳತೆಯನ್ನು ಮಾಡಿಲ್ಲ. ಮತ್ತು ಒಂದು ಸ್ವಲ್ಪ ಇದಕ್ಕೆ ಅರಿಶಿನ ಬೇಕಾಗುತ್ತೆ, ಮತ್ತು ಸುಣ್ಣ, ಮತ್ತು ಒಂದು ಲೋಟದಲ್ಲಿ ನೀರು. ಮೊದಲಿಗೆ ಒಂದು ಬಟ್ಲನ್ನು ಇಟ್ಕೊಂಡು ಅದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅಷ್ಟು ಇಷ್ಟು ಅಕ್ಕಿ ಅಂತ ಏನೂ ಇಲ್ಲ, ಅಂದರೆ ನಿಮ್ಮ ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು. ಅತಿ ಹೆಚ್ಚಾಗಿ ಮಾಡಿಕೊಂಡರೂ ಎಂತ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಅಕ್ಕಿಯನ್ನು ತಗೊಂಡು ಒಂದು ಸ್ವಲ್ಪ ನೀರನ್ನು ಬೆರೆಸಬೇಕು. ನೀರನ್ನು ಬೆರೆಸಿ ನೀಟಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೀಟಾಗಿ ಅಂದರೆ ಪ್ರತಿಯೊಂದು ಅಕ್ಕಿ ಕಾಳಿಗೂ ಕೂಡ ನೀರು ಮಿಶ್ರಣವಾಗಬೇಕು, ಆ ರೀತಿಯಾಗಿ ಮಾಡಬೇಕು. ಈಗ ನೀಟಾಗಿ ಅಕ್ಕಿಗೆ ಗೊತ್ತಾಗುತ್ತೆ, ಅಕ್ಕಿಗೆ ಮುಟ್ಟಿದರೆ ಫೀಲ್ ಬರುತ್ತೆ, ಅಂದರೆ ಪೂರ್ತಿಯಾಗಿ ಆಗಿದೆ ಅಂತ. ಆಗ ಒಂದು ಸ್ವಲ್ಪ ಅರಿಶಿಣವನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಅಂದರೆ ನಿಮಗೆ ಗೊತ್ತಾಗೋಗುತ್ತೆ, ಫಸ್ಟು ಟೈಮ್ ಸ್ವಲ್ಪ ಗೊತ್ತಾಗಲ್ಲ, ಐಡಿಯಾ ಸಿಗಲ್ಲ. ಕೆಲವೊಬ್ಬರು ಇದಕ್ಕೆ ತುಪ್ಪವನ್ನು ಹಾಕ್ತಾರೆ, ಕೆಲವೊಬ್ಬರು ಎಣ್ಣೆ, ಅಥವಾ ಕೆಲವೊಬ್ಬರು ನೀರಿನಲ್ಲೇ ಮಾಡ್ತಾರೆ. ಆದರೆ ನಾವಿದಕ್ಕೆ ನೀರನ್ನು ಹಾಕಿ ಮಾಡೋದೇ ಸರಿ. ನೋಡಿ, ಇದು ನಾವು ಫಂಕ್ಷನ್ಗೆಲ್ಲ ಮಾಡುವ ಹಾಗೆ ಅರ್ಶಿನ ಅರ್ಶಿಣದ ಬಣ್ಣದಲ್ಲಿ ಕಾಣ್ತಾ ಇದೆ. ಫಂಕ್ಷನ್ಗಳಲ್ಲೆಲ್ಲ ಬಳಸುವ ಹಾಗೆ ಅರಿಶಿಣ ಬಣ್ಣದಲ್ಲಿ ಕಾಣ್ತಾ ಇದೆ ನೋಡಿ. ಇನ್ನೂ ಸ್ವಲ್ಪ ಹಾಕ್ಕೊಳ್ಬೇಕು. ಅಂದರೆ ಎಷ್ಟು ಡಾರ್ಕ್ ಅರಿಶಿಣ ಬರುತ್ತೆ ಅಷ್ಟು ನೀಟಾಗಿ ಬರುತ್ತೆ.
ಈ ಅಕ್ಷತೆಯ ಮಹತ್ವ ಎಂಥದ್ದು ಅಂದರೆ, ಯಾವುದೇ ವ್ಯಕ್ತಿಗೆ ಹುಷಾರಿಲ್ಲ ಅಂತಂದರೆ ಎರಡೇ ಎರಡು ಕಾಳು ಅಕ್ಷತೆಯನ್ನು ಹಾಕಿಕೊಂಡ್ರೆ ಆತ ಹುಷಾರಾಗ್ತಾನೆ ಎನ್ನುವಷ್ಟು ನಂಬಿಕೆಯನ್ನು ನಾವು ಅಕ್ಷತೆಯಲ್ಲಿ ಮಡಗಿದ್ದೇವೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿಯವರ ಅಕ್ಷತೆ ಅಂದರೆ ತನ್ನದೇ ಆದಂಥ ಮಹತ್ವವನ್ನು ಅಕ್ಷತೆ ಹೊಂದಿರುತ್ತೆ. ಹೌದು, ಅದು ಎಷ್ಟು ಅಂದರೆ ಹೇಳಲಿಕ್ಕಾಗೋಲ್ಲ, ಎಷ್ಟು ಮಹತ್ವ ಇದೆ ಅಂದರೆ ಅಕ್ಷತೆಗೆ ಬಹಳ ಒಂದು ಮಹತ್ವಪೂರ್ಣವಾಗಿದೆ ಅಕ್ಷತೆ. ಈಗ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಬಣ್ಣ ಬಂದಿದೆ ಅಕ್ಷತೆ. ಈಗ ನೋಡಿ, ಫುಲ್ ಯೆಲ್ಲೋಯಿಶ್ ಆಗಿ ಬಂದಿರುತ್ತೆ. ಇದನ್ನು ಅಕ್ಷತೆ ಅಂತೇಳಿ ಕರಿತೇವೆ. ಈಗ ಒಂದು ಸ್ವಲ್ಪ ಸುಣ್ಣ, ಸುಣ್ಣ ಯಾಕೆ ಅಂದರೆ ನೋಡಿ, ಅರಿಶಿಣದ ಜೊತೆ ಸುಣ್ಣ ಮಿಕ್ಸ್ ಮಾಡಿದ್ರೆ ಕೆಂಪು ಬಣ್ಣ ಬರುತ್ತೆ. ಎಷ್ಟು ಡಾರ್ಕ್ ಬಣ್ಣ ಬರುತ್ತೆ ಈಗ ನೀವೇ ನೋಡಿ. ನೋಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಕೆಂಪು ಬಣ್ಣ ಆಗ್ತಾಯಿದೆ. ಅಂದರೆ ಸುಣ್ಣವನ್ನು ತುಂಬ ಬಳಸಬಾರ್ದು, ಸ್ವಲ್ಪ ಮಾತ್ರ ಬಳಸಬೇಕು. ನೋಡಿ, ಈ ರೀತಿ ನೀಟಾಗಿ ಒಂದು ಅಕ್ಕಿ ಕಾಳು ಕೂಡ ಏನೂ ಆಗದಂತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಪೂಜೆಗೆ ಎಲ್ಲದಕ್ಕೂ ಕೂಡ ಇದು ಆಗುತ್ತೆ. ನೋಡಿ, ಈಗ ಅರ್ಧ ಮಂತ್ರಾಕ್ಷತೆ ಆಗಿದೆ. ಹೌದು, ಅರ್ಧ ಅಂತ ಎಂತಕ್ಕೆ ನಾನು ಬಳಸ್ತಿದ್ದೀನಿ ಅಂತಂದರೆ, ಮಂತ್ರಾಕ್ಷತೆಯನ್ನು ಮಿಕ್ಸ್ ಮಾಡಬೇಕಾದ್ರೆ ಯಾವತ್ತಿಗೆ ಆಗಲಿ ಮಂತ್ರವನ್ನೇ ಹೇಳ್ಬೇಕಂತೆ. ಅಂದರೆ ನಿಮಗೆ ಗೊತ್ತಿರುವ ಮಂತ್ರ. ನೋಡಿ, ಕಲರ್ ನಿಮ್ಗೆ ಕಾಣ್ತಾ ಇದೆ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇದಿನ್ನೂ ಸ್ವಲ್ಪ ಅಂದರೆ ಇನ್ನೊಂದು ಸ್ವಲ್ಪ ಸುಣ್ಣ ಹಾಕ್ಕೊಂಡ್ರೆ ಇನ್ನೂ ಕೆಂಪು ಬಣ್ಣ ಅಂದರೆ ಕುಂಕುಮದ ಬಣ್ಣದ ತನಕಲೂ ಬರುತ್ತೆ. ನೀವು ಸುಣ್ಣ ಹೇಗೆ ಹಾಕ್ತೀರಿ ಹಾಗೆ. ಇದು ಈಗ ಇದು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಎತ್ಕೊಳ್ಬೇಕು. ಈ ಅಕ್ಷತೆಯನ್ನು, ಈ ಅಕ್ಕಿಯನ್ನು ಎತ್ಕೊಂಡು ಒಂದು ತಟ್ಟೆಗೆ ಹೀಗೆ ಹರಡಿದ ರೀತಿ ಹಾಕ್ಕೊಳ್ಬೇಕು. ಒಂದಕ್ಕೊಂದು ಅಂಟ್ಕೊಳ್ಬಾರ್ದು, ಸ್ವಲ್ಪ ದೂರ ದೂರ, ಆದಷ್ಟು ದೂರ ದೂರ ಹೀಗಿರಬೇಕು. ಹೇಳಿ ನೀಟಾಗಿ ಹರಡಿದ ರೀತಿ ಹಾಕಬೇಕು. ಯಾಕಪ್ಪ ಅಂತಂದರೆ ಇದು ಚೆನ್ನಾಗಿ ಒಣಗಬೇಕು. ನೀರನ್ನು ಹಾಕಿರ್ತೀವಲ್ಲ, ಒಣಗಬೇಕು. ಈಗ ಇದು ಅರ್ಧ, ಇವಾಗ ಅರ್ಧದಷ್ಟು ಅಕ್ಷತೆ ಆಗಿದೆ. ಪೂರ್ತಿಯಾಗಿ ಮಂತ್ರಾಕ್ಷತೆ ಯಾವಾಗ ಆಗುತ್ತೆ ಇದು? ಈಗ ಅಕ್ಷತೆ ಆಗಿರುವಂಥದ್ದು ಮಂತ್ರಾಕ್ಷತೆ ಯಾವಾಗ ಆಗುತ್ತೆ ಅಂದರೆ ಶ್ಲೋಕವನ್ನು ಹೇಳಿದರೆ ಮಾತ್ರವಲ್ಲ, ಒಂದಿಷ್ಟನ್ನು ಎತ್ತುಕೊಂಡು ದಿನಾ ರಾಘವೇಂದ್ರ ಸ್ವಾಮಿಯವರ ಪಾದಕ್ಕಿಟ್ಟು ಅಥವಾ ಅವರ ಪಾದಕೆಗಳ ಮೇಲಿಟ್ಟು, ಮನೆಯಲ್ಲೇ ತಂದಿಟ್ಕೊಂಡಿರ್ತೀರಲ್ವ ಪುಟಾಣಿ ಪಾದಗಳು, ಅದ್ರ ಮೇಲೋ ಅಥವಾ ಕೃಷ್ಣನ ಮೇಲೋ ಯಾವುದಾದ್ರೂ ದೇವರ ಮೇಲಿಟ್ಟು ಸಂಕಲ್ಪ ಮಾಡಿ ದೇವರ ಮೇಲೆ ಇಟ್ಟಿರ್ತೀರ, ಆಗ ಮಾತ್ರ ಇದು ಮಂತ್ರಾಕ್ಷತೆ ಆಗುತ್ತೆ. ಇದನ್ನು ಎತ್ತಿಯಾಗ ತಲೆ ಮೇಲೆ ಇಟ್ಕೊಂಡ್ರೆ ಮಂತ್ರಾಕ್ಷತೆ ಆಗಿರುತ್ತೆ. ಈಗ ಇದು ಬರೀ ಅಕ್ಷತೆ.
ಹಾಗಾಗಿ ಮನೆಯಲ್ಲಿ ಯಾರ್ಯಾರಿಗೆ ಮಂತ್ರಾಕ್ಷತೆ ಬೇಕು, ಮನೆಯಲ್ಲೇ ದಿನನಿತ್ಯ ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡುವಂಥವರು ಅಥವಾ ರಾಘವೇಂದ್ರ ಸ್ವಾಮಿಯವರ ಗುರುವಾರ ವ್ರತ ಮಾಡುವಂಥವರು ಇದನ್ನು ಫಾಲೋ ಮಾಡ್ಕೊಳ್ಳಿ. ಆ ಭಗವಂತನಾದ ರಾಘವೇಂದ್ರ ಸ್ವಾಮಿ ಎಲ್ಲರನ್ನೂ ಕೂಡ ಕಾಪಾಡ್ತಾರೆ. ಇದೇ ರೀತಿಯಾಗಿ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ಗಳನ್ನು ನೋಡ್ತಾ ಇರಿ. ಇದೇ ರೀತಿ ದೇವರ ವೀಡಿಯೋಗಳನ್ನು ಹೆಚ್ಚಾಗಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಶೇರ್, ಲೈಕ್, ಕಮೆಂಟ್ ಆಗಿರುತ್ತೆ. ದಯಮಾಡಿ ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.